ರೀ ಸಿಂಚನ, ಸಿಂಚನ, ನಿಂತ್ಕೊಳ್ರಿ ನಿಂತ್ಕೊಳ್ರಿ. ನಾನು ಅಲ್ಲಿಂದ ಕೂಕೊಂಡು ಬರ್ತಾ ಇದ್ದೀನಿ, ನಿಮ್ಮ ಪಾಡಂಗೆ ನೀವು ಒಂಟತನ ಇದ್ದೀರಲ್ಲ, ನಿಂತ್ಕೊಳ್ರಿ.
ಓ ಜನಾರ್ದನ, ನೀನೇನೋ? ನಾನು ಯಾರು ಅನ್ಕೊಂಡ್ಬಿಟ್ನಲ್ಲೋ ಏನು? ಏನು ಇವತ್ತು ಈ ಥರ ಕೂಗ್ತಿದ್ಯಾ ಏನು? ಸಿಂಚನ ಅವ್ರೇ ಅಂತಿದ್ದೆ, ಇಷ್ಟು ದಿನ ಅಕ್ಕ ಅಂತಿದ್ದಲ್ಲೋ ಹುಚ್ಚಮಲ.
ರೀ ನೀವು ನನ್ನೋರು ರೀ, ನಾವು ನೀವೋರು ರೀ. ನೀವು ನಾವು ಸೇರಿದ್ರ ಒಂದು ಮಗು ಆಗ್ತದ್ರಿ. ಅದಕ್ಕೆ ನಾನು ನಿನಗೆ ಪ್ರಪೋಸ್ ಮಾಡಕ್ಕೆ ಬಂದೀನಿ ರೀ. ಇವತ್ತು ಪ್ರಪೋಸ್ ಡೇ ರೀ, ಇವತ್ತು ಲವರ್ಸ್ ಡೇ ರೀ. ಅದಕ್ಕೆ ನಿಂಗೆ ಪ್ರಪೋಸ್ ಮಾಡಕ್ಕೆ ಬಂದೀನಿ ರೀ. ನಿನಗೂ ಯಾರು ಹುಡುಗ ಇಲ್ಲ, ನನಗೂ ಯಾರು ಹುಡುಗಿ ಇಲ್ಲ. ಲವ್ ಮಾಡಿದ್ರೆ ಚೆನ್ನಾಗಿರ್ತದಲ್ಲೇನ್ರಿ?
ಅಲ್ಲ, ಇದ್ಯಾವ ಥರ ಕವನನಪ್ಪ? ಯಾವನ ಹುಚ್ಚ ಸುಳ ಮಗ ಬರ್ದಿರ್ಬೇಕು. ಹ್ಞೂ, ಯೋಗರಾಜ್ ಭಟ್ರು ಇವ್ರು ತಮ್ಮ ಇರಬೇಕು, ಅದಕ್ಕೆ ಹಿಂಗೆ ಹೇಳಕತ್ತಾನ. ಇವ್ರ ರಿಲೇಷನ್ ಯಾರ ಕಸಿನ್ ಬ್ರದರ್ ಇರಬೇಕು ಯೋಗರಾಜ್ ಭಟ್ರು. ಆಯವ ಏನಲ್ವಾ, ಸುಮ್ ಸುಮ್ಮನೆ ಏನೇನೋ ಬರ್ದಿರ್ತಾನ. ಗಿರ ಗಿಡ ಮರ ಬಳ್ಳಿ ಹೂ ಬಿಟ್ಟಾಯ್ತು ನಂದು ನಿಂದು ಯಾವಾಗ. ಇದೇನೋ ಒಂದು ಕತೆನೋ? ಹಾಂ, ನನಗಿಂತ ಎರಡು ವರ್ಷ ಚಿಕ್ಕತ್ತ ಇವನು. ಇವು ನನಗೆ ಪ್ರಪೋಸ್ ಮಾಡೋದ? ಯಾರ್ಯಾರ ಮಂದಿ ನೋಡಿದವ್ರು ಕ್ಯಾಕ್ರಸ್ ಮಕ್ಕುಗೇಕಿಲ್ಲೇನಾ? ಏ, ನಾನು ನಿನ್ಗಿಂತ ಎರಡು ವರ್ಷ ದೊಡ್ಡಾಕಿ ಕಣೋ, ನನ್ನಂತೊಳಗೆ ನೀನು ಪ್ರಪೋಸ್ ಮಾಡ್ದ? ನಿಮ್ಮಪ್ಪ ನಿಮ್ಮಮ್ಮ ಏನಿಲ್ಲ ನೋಡು, ನಿನ್ಗೆ ಕಪ್ ಕಪಲ್ಕ ಹೋಗ್ತಾರ. ಹಾಂ, ಈ ಥರ ಯಾವತ್ತು ಮಾಡಬಾರ್ದು ಕಣೋ, ಮೋಸ ಮಾಡಬಾರ್ದು. ನಿಮ್ಮಪ್ಪ ನಿಮ್ಮಮ್ಮ ನೀನು ಚೆನ್ನಾಗಿ ನೋಡ್ಕೊಂತಾರೆ, ನನ್ನಿಂದ ಯಾಕೆ ಬೀಳ್ತೀಯ ನೀನು?
ಅದೆಲ್ಲ ಗೊತ್ತಿಲ್ರಿ ನಂಗೆ, ನೀವು ಅಂದ್ರೆ ಇಷ್ಟ ರೀ. ಹಾಂ, ನಮ್ಮ ಮಾಮ ನೋಡಿದ್ರ ಮಂಡೋದರಿಂದ ಬಿಟ್ಟು ಹಾಕೊಂಬಿಟ್ನ ರೀ. ಇವತ್ತು ಆತನು ಪ್ರಪೋಸ್ ಮಾಡ್ತೀನಿ ಅಂತ ಕುಂತಾನ, ಅದಕ್ಕೆ ಅವನು ಫ್ಲವರ್ ತೊಗೊಂಡ್ನ ರೀ. ಅದಕ್ಕೆ ನಾನು ನಿಮ್ಗೆ ಪ್ರಪೋಸ್ ಮಾಡಕತ್ತಾನೆ, ನೀನು ಒಪ್ಕೊಳ್ಬೇಕು ಒಪ್ಕೊಳ್ಬೇಕು ಒಪ್ಕೊಳ್ಬೇಕು. ನೀವು ಯಾವಾಗಲೂ ಅಂತಿರ್ತೀರ ನಮಗೆ ಕೂದಲಿಲ್ಲ, ನಮ್ಮ ವಯಸ್ಸು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳ್ತಿರ್ತೀರ. ನಿಮಗೆ ಕೂದಲಿಲ್ಲ ಅಂದ್ರೆ ಏನ್ರಿ, ನಂಗೆ ಮುಖನಾ ಚಂದಿಲ್ಲ, ಆದರೂ ಇಬ್ಬರು ಜೋಡಿ ಆದ್ರೆ ಚಲೋ ಕಾಣಿಸ್ತೀವ್ರಿ, ಒಪ್ಕೊಳ್ರಿ.
ಹಂಗಲ್ಲ ಕಣೋ, ನಿಮ್ಮ ಅಕ್ಕಂಗೆ ಗೊತ್ತಾದ್ರೆ ಬಿಡ್ತಾಳೆ, ನಿನ್ನ ತುಳ್ದ ಸಾಯ್ತಾಳೆ ಕಣೋ. ನೀನೇನು ಈ ಥರ ಹೇಳ್ತಿದ್ಯಾ? ಏ ಜನಾರ್ದನ, ಇಲ್ಲ ಹೋಗಿವೆಲ್ಲ ಬೇಡ ಕಣೋ, ಏನೋ ಇದು ನಿಂದು ವ್ಯವಸ್ಥೆ.
ನೀವೇ ನನ್ನ ಸಿಂಚನ, ನೀವೇ ನನ್ನ ಲವ್ವರು, ಪ್ಲೀಸ್ ಒಪ್ಕೊಳ್ರಿ ಒಪ್ಕೊಳ್ರಿ, ಪ್ರೇಮಿನ ಒಪ್ಕೊಳ್ರಿ.
ಅಯ್ಯೋ, ಇದುವರೆಗೂ ಒಂದು ಹುಡುಗನೂ ಹಿಂಗೆ ಇಷ್ಟಪಟ್ಟಿಲ್ಲ. ಆದರೆ ಎರಡು ವರ್ಷ ಚಿಕ್ಕತ್ತಾದ್ರೇನು, ಆ, ಈಗಿನ ಕಾಲದಾಗ ವಯಸ್ಸು ಮುಖ್ಯ ಅಲ್ಲ, ಪ್ರೀತಿ ಮುಖ್ಯ. ನಾನು ಅದಕ್ಕೆ ಇದನ್ನು ಒಪ್ಕೊಂತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಮಿಂಟ್ರು ಕೊಡ್ತಾನ, ನಿನ್ಗಿಂತ ಎರಡು ವರ್ಷ ದೊಡ್ಡಾಕಿ ಈಗೀಗ ನೀನು ಪ್ರಪೋಸ್ ಮಾಡ್ದ? ನಿನ್ನ ಮಕ್ಕಿಷ್ಟು ಬೆಂಕಿ ಹಾಕ ನಿಂಗೆ ಬರಬಾರ್ದು ಬರ. ಏನೋ ನೀನು ಮಾಡ್ತಿರೋದು? ಲೋ ಜನಾರ್ದನ, ಏನಲ್ಲ ನೀನು ಅಪ್ಪನ ಹೆಸರು ಉಳಿಸ್ಲಾ ಅಂದ್ರೆ ಅಪ್ಪನ ಹೆಸರು ಕಳಿಯಕ್ಕ ಇದೆಯಲ್ಲ, ನೀನೇನಿಲ್ಲ ಇವಳ್ಗ ಈ ಬೋರ್ಡಿಗೆ ಪ್ರಪೋಸ್ ಮಾಡ್ತಿದ್ಯಲ್ಲ. ಅಯ್ಯಯ್ಯೋ, ಜೈರೋಹಿಣಿ ಬಂದ್ಲಲ್ಲಪ್ಪ, ಇವತ್ತು ತಗ್ಲಾಕೊಂಡಲ್ಲಪ್ಪ. ಈಕಿನ ಸುಮ್ಮನೆ ಬಿಡೋದು, ಇಡೀ ಊರಾಗೆಲ್ಲ ಟಾಮ್ ಟಾಮ್ ಸರ್ಕೊಂಬತ್ತಾಳ. ಏನು ಮಾಡಲಿ ಏನು ಮಾಡಲಿ, ಒಂದು ಅರ್ಥನ ಆಗ್ತಿಲ್ಲ, ಏನು ಮಾಡೋದು? ಅಯ್ಯೋ, ಈಕಿಗೆ ಹೆಂಗಪ್ಪ ಗೊತ್ತಾಯ್ತು? ನಾನು ಈಕಿನ ನೋಡ್ಬೇಕಿತ್ತು ಹಿಂಗ ತಿರ್ಗಿ. ಈಕಿ ಬಂದಾಳೇನ? ಏನು ಮಾಡೋದು, ಏನು ಮಾಡಲಿ? ಅಯ್ಯೋ ಭಗವಂತ, ನೀನ ಒಂದು ಐಡಿಯಾ ಕೊಡಪ್ಪ, ಒಂದು ಅರ್ಥನ ಆಗ್ತಿಲ್ಲ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ?
ಏ ಅಕ್ಕ, ಎದಕ್ಕೆ ಬರಕೋದೆ ನೀನು? ಎದಕ್ಕೆ ಬರಕೋದೆ? ನಾನು ಸಿಂಚೋರ್ನ ಇಷ್ಟಪಡ್ತಿದ್ದೀನಿ ಕಣೆ. ನೀನು ನಿಮ್ಮ ಅಪ್ಪನ ಹತ್ರ ಅಲ್ಲ, ಯಾರ ಹತ್ರನಾದ್ರು ಹೇಳ್ಕೊಂಡೋದ್ರು ಚಿಂತೆ ಇಲ್ಲ. ಅವ್ರು ನನ್ನೋರು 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 ಅಷ್ಟೇ. ನಾನು ಆಕಿನ ಲವ್ ಮಾಡಕತ್ತಾನೆ, ಸಿಂಚು ನನ್ನೋಳು ನನ್ನೋಳು ನನ್ನೋಳು, ಇಡೀ ಊರ್ಗ ಸಾರ್ತೀನಿ. ಹಾಂ, ನಾಳೆ ನಾ ಮದುವೆ ಮಾಡ್ಕೊಂಬರ್ತೀನಿ, ಏನು ಮಾಡ್ಕೊಂತಿ? ಮುಚ್ಕೊಂಡು ಹೋಗ್ತಿರು.
ಬಾರಲ್ಲ, ಇವತ್ತು ಅಪ್ಪನ ಕೂಟ ಹೇಳ್ತೀನಿ ಬಾರಲ್ಲ. ಹ್ಞೂ, ರಾಜ್ಕುಮಾರಪ್ಪನ ಮಗಳನ್ನ ಲವ್ ಮಾಡ್ತಾವಳೆ ಅಂತ ಲವ್ ಮಾಡ್ತಾವನೆ ಅಂತ ಹೇಳ್ಕೊಂಬತ್ತೀನಿ ಬಾ. ನಿನ್ಗೆ ಐತಿ ಬಲ. ಹ್ಞೂ, ಇವತ್ತು ಲವರ್ಸ್ ಡೇ ದಿನ ನಿಂಗೆ ಚಪ್ಪಲ್ ತಗೊಂಡು ಹೊಡಿಸ್ತೀನಿ ಬಲ.
ನಿಮ್ಮ ಅಪ್ಪ ನಿನಗೆ ಅಪ್ಪ ಹೊರತು ಇಲ್ಲಿ ಯಾರಿಗೂ ಅಪ್ಪನಲ್ಲ. ಹೋಗಿ ಹೇಳ್ಕೊಂಡು ಹೋಗು. ಆಕೆಗೆ ಅಪ್ಪನೇನ? ನನ್ಗೆ ಮಾತ್ರ ಅಪ್ಪ, ನನ್ಗ ನಿನ್ಗ ಮಾತ್ರ ಅಪ್ಪ. ಓ, ನಿಮ್ಮ ಅಪ್ಪಂಗೆ ಹೇಳಿದ ತಕ್ಷಣ ಗಡಗಡ ಗಡ ನಡ್ಬಿಡ್ತೀನಿ ನಾ. ಹೋಗಿ ಹೇಳ್ಕೋಗಲೆ. ಹಾಂ, ನಾನಿಕ್ಕಿನ ಮದುವೆ ಆಗೋದು ನಿಮ್ಮ ಅಪ್ಪಂಗಲ್ಲ, ಅವ್ರ ಅಪ್ಪಂಗೆ ಹೇಳ್ಕೊ ಹೋಗು. ಬಾ ಸಿಂಚು.
ಅಯ್ಯೋ ಬಿಡೋ ಬಿಡೋ ಜನಾರ್ದನ, ನಿಮ್ಮ ಅಕ್ಕ ಏನೋ ಮಾತಾಡ್ತಾಳೆ ಇರೋ, ಆಮೇಲೆ ನನ್ನ ಅವಳು ಫ್ರೆಂಡ್ಶಿಪ್ ಹಾಳಾಗ್ಬಿಡುತ್ತೆ, ಸುಮ್ಕಿರು.
ನೂರಾಗ್ಲಿ, ನೀನು ತಲೆ ಕೆಡ್ಸ್ಕೊಬೇಡ ಬಾ. ನೀ ನನ್ನೋಳು, ನಾನು ನಿನ್ನೋನು. ನಮ್ಮ ಮಾಮನೆ ಹುಡ್ಗಿನ ಬಿಟ್ಟು ಹಾಕೊಂಡಾನೆ, ನಾನು ನಿನ್ನನ್ನು ಇಷ್ಟಪಡೋದ್ರಾಗ ಏನೈತಿ? ಎರಡು ವರ್ಷ ಚಿಕ್ಕೋಳು ದೊಡ್ಡೋಳು ಅಷ್ಟೇ. ಹಾಂ, ಜೀವನ ಮಾಡ್ಕೊಂಡು ಹೋದ್ರೆ ಚೆನ್ನಾಗೇ ಇರ್ತೀವಿ ಬಾ.
ಬೋಡಿ, ನಿಮ್ಮ ಅವ್ವಂಗೆ ಹೇಳ್ತೀನಿ ಬಾರೆ, ನಿಮ್ಮ ಅವ್ವಂಗೆ ಹೇಳಿ ನಿನಗೆ ಮಾಡ್ತೀನಿ ಬಾರೆ ಲೌಡಿ, ಬಾ ನಿನ್ಗೆ.
ಅವರ ಮುಂಗಾರು ಹೇಳ್ಕ, ನಿಮ್ಮ ಮುಂಗಾರು ಹೇಳ್ಕ. ಹಾಂ, ನಾನು ಈಕಿನ ಮದುವೆ ಆಗ್ಬತ್ತೀನಿ, ಇವತ್ತ ಮದುವೆ ಆಗ್ಬತ್ತೀನಿ. ನಾನು ಇವತ್ತ ಆಗ್ಬಾರ್ದು ಅನ್ಕೊಂಡಿದ್ದೆ, ಇವತ್ತ ಆಗ್ಬತ್ತೀನಿ. ಹೋಗು, ಅದು ಯಾರು ಹೇಳ್ಕೊಂತ ಹೇಳ್ಕ.
ಅಯ್ಯಯ್ಯೋ, ಇದೇನಪ್ಪ ಇವತ್ತ ಮದುವೆ ಆಗ್ಬತ್ತೀನಿ ಅಂತವನ? ಸುಮ್ಕಿರದ ಒಳ್ಳೇದೈತಿ ಕಂಡ್ರು ಕಂಡ್ರ ಹತ್ರ. ಲೋ, ನಾನು ಹೇಳಕ್ಕಿಲ್ಲಕಲ್ಲ ಅವ್ವ ಅಪ್ಪಂಗ, ನೀನು ಇವತ್ತ ಮದುವೆ ಆಗಿ ಬರ್ಬೇಡ. ಅಯ್ಯಯ್ಯೋ, ಇದೇನಪ್ಪ, ಫಸ್ಟಿಕ್ಕಿನ ದೂರ ಮಾಡ್ಬೇಕು. ಮಾಡ್ತೀನಿ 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 ಅಂತ ಅಮ್ಮನಿಂದ ದೂರ ಮಾಡ ಮಾಡ್ತೀನಿ.
I love you ರೀ, I love you ರೀ. ನೀವಂದ್ರೆ ನಂಗೆ ಭಾಳ ಇಷ್ಟ ರೀ. ಅದಕ್ಕೆ ರೀ ನಾವು ಇವತ್ತು ಪ್ರಪೋಸ್ ಡೇ ಐತೆ, ಅದಕ್ಕೆ ಪ್ರಪೋಸ್ ಮಾಡಕತ್ತಾನ್ರಿ. ನಮ್ಮ ಪ್ರೀತಿ ಅನ್ನೋದು ಒಂಥರ ಏನಂತ ಹೇಳ್ಬೋದು, ಆ, ನಿಂತಿರ ನೀರಂಗೆ ರೀ, ಎಲ್ಲೂ ಅರಿಯಲ್ರಿ. ನಾನು ನಿಮ್ಮನ್ನ ಇಷ್ಟಪಟ್ಟಿನ್ರಿ, ನೀವು ನಮ್ಮನ್ನ ಇಷ್ಟಪಟ್ಟಿರಿ. ನಾವು ಯಾವತ್ತಿದ್ರು ನಿಮ್ಮೋನೇ ರೀ.
ಏನ್ ರೀ ಸುಂದ್ರ ಅವ್ರು, ಇವತ್ತು ಏನು ಈ ಥರ ಡ್ರೆಸ್ ಮಾಡಿಸಿ ನನ್ನ ಈ ಥರ ಪ್ರಪೋಸ್ ಮಾಡ್ತಿದ್ರ? ಯಾವ ಹುಡುಗಿಗೆ ತಾನೇ ಇರುತ್ತೆ ಹೇಳಿ? ಹಾಂ, ಇವತ್ತು ಪ್ರಪೋಸ್ ಡೇ ಮತ್ತು ಇವತ್ತು ಅದು ಅಲ್ಲದೆ ಲವರ್ಸ್ ಡೇ ಅಂದ್ಬಿಟ್ಟು ಯಾವ ಥರ ಗಿಫ್ಟ್ ಕೊಡ್ತಿದ್ರ? ತುಂಬ thank you thank you thank you so much Sundara.
ನೀವು ಈ ಥರ ಡ್ರೆಸ್ಸಲ್ಲಿ ತುಂಬ ಕ್ಯೂಟಾಗಿ ಕಾಣಿಸ್ತೀರಿ. ಲೆಹಂಗಾ ನಿಮ್ಗೆ ತುಂಬ ಸೂಟ್ ಆಗ್ತೀರಿ. ಒಂಥರ ಸಿ ಲೆಹಂಗಾ ಡ್ರೆಸ್ ಥರ ಐತ್ರಿ. ನನಗಂತೂ ಈ ಡ್ರೆಸ್ಸು ತುಂಬ ಇಷ್ಟ ಆಯಿತು. ಅದಕ್ಕೆ ನಾನೇ ತೊಗೊಂಬಂದು ಇಟ್ಕೊಂಡಿದ್ದೆ. ಅದಕ್ಕೆ ನಿಮ್ಮ ಮನೆಗೆ ಪಾರ್ಸಲ್ ಮಾಡಿದೆ. ಅದಕ್ಕೆ ನೀವು ಹಾಕೊಂಬಂತೀರಾ ಅಂತ ಗೊತ್ತಿತ್ತು. ಅದಕ್ಕೆ ಇದು ಹೊಸಪೇಟೆಯಾಗ ಇತ್ತಲ್ಲ, ಅಲ್ಲಿ ಆ ಫೋಟೋಗ್ರಾಫರ್ಗೆ ಅಂದ್ಬಿಟ್ಟು ಇಟ್ಟ ಇದನ್ನ. ಅದಕ್ಕೆ ಇಲ್ಲಿ ಕರ್ಕೊಂಬಂದು ನಿಮಗೆ ಪ್ರಪೋಸ್ ಮಾಡೋದು, ಒಂದು ಫೋಟೋ ಎಲ್ಲ ತೆಗಿಸ್ಕೋಬೇಕಂತೇಳಿ ಬಂದೀನಿ ರೀ.
ನಂಗಂತೂ ಭಾಳ ಇಷ್ಟ ಆಯ್ತು ಕಣೋ ಸುಂದ್ರ. ಹೋದ್ರು ನೀನು ನಂಗೆ ಪ್ರಪೋಸ್ ಡೇ ಮಾಡಿದ್ಯಾ, ನನಗಂತೂ ಫುಲ್ ಖುಷಿ ಹೋಗಯ್ಯ.
ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ಟು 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 ಟು. ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ?
ಯಾವತ್ತೋ ಕೊಟ್ಟಾಗ್ಬಿಟ್ಟಿದ್ದೆ ಕಣೆ ಸುಂದ್ರ. ನಾ ನೀನು ಯಾವತ್ತಿದ್ರು ನಾನು ನಾನೇ ಒಳತಿದ್ರು ನಿನ್ನೋನು ನಿನ್ನೋರು ಅಂತೇಳಿ ಯಾವತ್ತೋ ಫಿಕ್ಸ್ ಆಗ್ಬಿಟ್ಟಿದೆ ಸುಂದ್ರ. ಹ್ಞೂ, ನನ್ನನ್ನು ನಮ್ಮ ಅಪ್ಪ ಅಮ್ಮಂಗೆ ಸಿಗೋದೇ ಇಲ್ಲ ಅನ್ಕೊಂಡವಳನ್ನ ಸಿಕ್ಸಿ ಇವಾಗ ಹ್ಞೂ ನೀವು ಮದುವೆ ಆಗ್ತಿದ್ರ, ನಂಗಂತೂ full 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 happy.
Hi friends, ಇವತ್ತು ಲವರ್ಸ್ ಡೇ ಐತಿ. ಹಾಂ, ಅದಕ್ಕೆ ಯಾರ್ಯಾರು ಲೌಡೆಗೆ ಇದು ಕೊಡ್ತಿದ್ರ ಗಿಫ್ಟ್ ಕಮೆಂಟ್ ಮಾಡಿ. ನಾನಂತೂ ನಮ್ಮ ಹುಡುಗಿಗ ಬೊಕ್ಕೆ ಕೊಟ್ಟು, ಹೂವು ಕೊಟ್ಟು ಮತ್ತೆ ಡ್ರೆಸ್ ಕೊಡ್ತೀನಿ ರೀ. ನೀವೇನೇನು ಕೊಟ್ಟಿರಾ ಕಮೆಂಟ್ ಮಾಡಿ. ಹಾಂ, ಇಲ್ಲ ಅಂದ್ರೆ ಮದುವೆ ಆಗಿದ್ರಿ ಲವ್ ಮಾಡಿ ಅಂದ್ರೆ ಲವರ್ಸ್ ಡೇ ದಿನ ನಿಮ್ಮ ವೈಫ್ಗೆ ನಿಮ್ಗೆ ಏನೇನು ಕೊಟ್ಟಿದ್ರಿ ಅಂತ ಕಮೆಂಟ್ ಮಾಡಿ. ಇವಾಗ ಇನ್ನೂ ಲವ್ ಮಾಡ್ತಿದ್ದೀರಾ ಅಂದ್ರೆ ಇವತ್ತು ಲವರ್ಸ್ ಡೇಗೆ ಏನು ಕೊಟ್ಟಿರಾ ಅಂತ ಕಮೆಂಟ್ ಮಾಡಿ. ಇಲ್ಲ ಬ್ರೇಕಪ್ ಆಗಿತ್ತಂದ್ರೆ ಕಿತ್ಕೊಂಡು ಹೋದ್ರು ಏನು ಕಿತ್ಕೊಂಡು ಹೋದ್ಲು ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮ ಅಕ್ಕಿ ಇವತ್ತೆಲ್ಲ ಹಾರ್ಕೊಂಡು ಹೋಗ್ತೈತಿ. ಇವತ್ತು ಲವರ್ಸ್ ಡೇ ಐತಿ. ನಮ್ಮ ಹುಡುಗಿಗ ಇವತ್ತು ಪ್ರಪೋಸ್ ಮಾಡ್ಬಿಡೋಣ. ನಾನು ನಮ್ಮ ಹುಡುಗಿ ಆದಷ್ಟು ಬೇಗ ಮದುವೆ ಆಗಲಿ ಅಂತೇಳಿ ಎಲ್ಲರೂ ಆಶೀರ್ವಾದ ಮಾಡಿ. ಹಾಂ, ಮಂಡೋದರಿ ಮಂಡ್ ಮಂಡ್ ಮಂಡೋದರಿ ಮಂಡ್ ಮಂಡ್ ಮಂಡದರಿ I love you love you love you ರೀ. ಐ ಮಂಡ್ ಮಂಡ್ ಮಂಡದರಿ I love you love you love you ರೀ. ಮಂಡ ಮಂಡ ಮಂಡದರಿ I love you love you love you ರೀ. ನೀವಂದ್ರೆ ನಂಗೆ ಇಷ್ಟ ರೀ, ನೀವಂದ್ರೆ ನಂಗೆ ಇಷ್ಟ ರೀ. ಮಂಡ ಮಂಡ ಮಂಡದರಿ.
ಅವ ಇದು ಯಾವನಾರು ಕೇಳಿಸ್ಕೊಂಡ್ರೆ ಕ- ಕೆರೆ ಕೆರೆ ಕಿತ್ತು ಬರೋ ಮಟ್ಟ ಕೊಡಿತಾನ, ಮಂಡ್ ಮುಂಡು ಮುಂಡದರಿ ಅಂತಾನ. ಅಯ್ಯೋ, ಇವನ್ಗೇನೋ ಬಂದೈತಿ ಈ ಥರ ಅಂತ ಹೇಳ್ತಾನ ಹುಚ್ಚಮಲ್ಲ. ಏ ಹುಚ್ಚಮಲ್ಲ, ಏನು ಮಂಡ್ ಮುಂಡ್ ಮುಂಡದರಿ ಹಂಗ ಹಿಂಗ ಅಂತಿ, ಮುಂಡೆ ಅಂತಿ, ಒದ್ದಾನ ಅಂದ್ರ ನೋಡು. ಹಾಂ, ಏನು ಬಂದಿರೋದು ಏನು ಇವತ್ತು ಎದುರು ಬಂದ್ಬಿಟ್ಟಿ ಹುಚ್ಚ?
ಏನೋ ಗೊತ್ತಿಲ್ರಿ, ಇವತ್ತು ಪ್ರಪೋಸ್ ಡೇ ಐತಿ, ಅದಕ್ಕೆ ಪ್ರಪೋಸ್ ಮಾಡ್ಬೇಕಂತ ಬಂದೇನ್ರಿ. ಹಾಂ, ನೀವು ಅಂದ್ರೆ ನಂಗೆ ತುಂಬ ಇಷ್ಟ ರೀ. ಒಪ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಹಾಂ, ನೀವು ಒಪ್ಕೊಂಡಿಲ್ಲ ಅಂದ್ರೆ ನೋಡ್ರಿ, ನಿಮ್ಮ ಅಕ್ಕ ತಂಗಿರು ಯಾರ್ಯಾರು ಇದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ರಿ, ಅವ್ರಿಗ ಲವ್ ಮಾಡ್ತೀನಿ ರೀ.
ಅಲ್ಲ, ಈ ಥರನೂ ಯಾರು ಪ್ರಪೋಸ್ ಮಾಡ್ತಾರೆ? ನಿಮ್ಮ ಅಕ್ಕ ತಂಗಿರ್ ನಂಬಿರ್ ಕೊಡ್ರಿ ಪ್ರಪೋಸ್ ಮಾಡ್ತೀನಿ ಅಂದ್ರೆ. ಅಯ್ಯೋ, ನಿನ್ನ ಬಿಟ್ಟಿಲ್ಲ ಹಳೆ ಚಲಿತು ಹುಚ್ಚಮಲ್ಲ ನನ್ನ ಮಗ. ಇಂಥವನ್ನ ಕಟ್ಕೊಂಡು ನಾನು ಹೆಂಗಪ್ಪ ನೀಗದು? ಈ ಯಾವ ಥರ ಹಾಕೊಂಬಂದಿರದ ಇವನಿಗೋಸ್ಕರ ನಮ್ಮ ಅಕ್ಕ ತಂಗಿರ್ ನಂಬರ್ ಬೇರೆ ಕೊಡ್ಬೇಕಂತೆ. ಅಯ್ಯೋ.
ಹುಡುಗರು ಇಲ್ಲಿ ನಿಂತ್ಕೊಂಡು ಏನೋ ಮಾಡ್ತಾವಲ್ಲ, ಏನೈತಿ ಇವತ್ತು? ಇವರಿಬ್ರು ಹಿಂಗೆ ನಿಂತ್ಕೊಂಡು ಮಾತಾಡ್ತಾವ್ರೆ, ಏನೋ ಇರ್ಬೇಕಲ್ಲ. ಸಾರಿ ರೀ, ಸಾರಿ ರೀ, ನೀವಂದ್ರೆ ನಂಗೆ ಇಷ್ಟ ರೀ ಮಂಡೋದ್ರಿ ಯಾರು. ಅದಕ್ಕೆ ಪ್ರಪೋಸ್ ಡೇ ಅಂದ್ಬಿಟ್ಟು ಇವತ್ತು ಪ್ರಪೋಸ್ ಮಾಡಕತ್ತಾನ್ರಿ. ಪ್ರಪೋಸ್ ಡೇ ಅಂದರೆ ಲವ್ ಡೇ. ಹಾಂ, ಲವ್ ಡೇ ಅಲ್ಲ, ಲವ್ ಡೇ, ಪ್ರೇಮಿಗಳ ದಿನ ಅಂತೇಳಿ ಇವತ್ತು ಆಚರಿಸ್ತಾರ್ರಿ. ಅದಕ್ಕೆ ನಿಮ್ಗೆ ಪ್ರಪೋಸ್ ಮಾಡಕ್ ಬಂದೀನಿ. ಪ್ಲೀಸ್ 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 ಒಪ್ಕೊಳ್ರಿ, ಪ್ಲೀಸ್ ಒಪ್ಕೊಳ್ರಿ. ಹೌದೇ, ಇವತ್ತು ಪ್ರೇಮಿಗಳ ದಿನವೇ? ಹಂಗಾರೆ ನಮ್ಮ ಗುಂಡಿಗೂ ಹೋಗಿ ಪ್ರಪೋಸ್ ಮಾಡ್ತೀನಿ. ಹಾಂ, ಪ್ರೇಮಿಗಳ ದಿನದ ಶುಭಾಶಯಗಳು. ಅದೇನ ಲವ್ ಡೇನಾ? ಲೌಡಿ ಮಗನ, ನಂಗೆ ಅರ್ಥನೇ ಆಗ್ತಿಲ್ವಲ್ಲ. ಯಾವುದೋ ಒನ್ ಡೇ. ಹ್ಞೂ, ಹೋಗಕ್ಕೆ ಹತ್ರ ಹೇಳ್ತೀನಿ. ರೀ, ನಿಮ್ಮ ನಗು ಬಂತು ರೀ, ನಗು ಬಂತು ಬಂತು ಬಂತು. ನಗ್ಬರಿ, ನಗ್ರಿ, ನಗುನ ತಡ್ಕೊಂಬಾರ್ದು. ನಗ್ರಿ ನಗ್ರಿ, ನೋಡ್ರಿ ನೋಡ್ರಿ ಯಾವ ಥರ ಮುಖ ನಗ್ತಿದ್ರ. ಬಂತು ಬಂತು ಬಂತು, ನಗು ಬಂತು ಬಂತು ಬಂತು. ಕಳ್ಳೀವಳು, ಅಯ್ಯೋ ಕಳ್ಳೀವಳು, ನನ್ನ ಕೊಂದೆ ಬಿಟ್ಟಳು, ಕಣ್ಣಲ್ಲೇ ಯಾಮಾರಿಸಿ ಮಳ್ಳಿ ಇವಳು, ಮಳ್ಳಿ ಇವಳು, ಬಲು ಇಷ್ಟ ನನಗ. ನನ್ನ ಚೆಲುವೆ, ನನ್ನ ಚೆಲುವೆ, ಸಾವಿರ ಹೂಗಳಿಗಿಂತ ಚೆಲುವೆ, ನನ್ನ ಚೆಲುವೆ, ಮುದ್ದು ಚೆಲುವೆ, ಚೈತ್ರದ ಚಂದ್ರಮಗಳಿಗಿಂತ ಚೆಲುವೆ, ನಾನಿವಳ ನಗೆಯ ತುಂಬ ತುಂಬಿಕೊಳ್ಳಲೇ, ಹಾಲ್ಗೆನ್ನೆ ಮೇಲೆ ಒಮ್ಮೆ ಹರಿದು ಬರಲೇ ನಾನ.
ನಂಗೂ ನೀವಂದ್ರೆ ಇಷ್ಟ ಬಿಡಿ.
ಆ ನನ್ನ ಡೌಗ ಇವತ್ತು ಲೌಡೆ ದಿನ, ಲೌಡೆ ಹೇಳ್ಬಿಟ್ಟೆ. ಆ ಪ್ರಪೋಸ್ ಮಾಡ್ಬಿಟ್ಟೆ, ಒಪ್ಕೊಂಬಿಟ್ಲು ನನ್ನ ಡೌ ಇವತ್ತು ಫುಲ್ ಒಪ್ಕೊಂಬಿಟ್ಲು. ಗಿಡ ಮರ ಬೆಳ್ಳಿ ಹೂ ಬಿಟ್ಟಾಯ್ತು ನಂದು ನಿಂದು ಯಾವಾಗ ಯಾವಾಗ, ಹಸುವಿಗೆ ಹೋರಿ ಮುತ್ತಿಟ್ಟಾಯ್ತು ನಮ್ದು ನಿಮ್ದು ಯಾವಾಗ.
ಫಸ್ಟು ನಮ್ಮ ಚಿಕ್ಕಮ್ಮನ ಒಪ್ಸಿ, ಆಮೇಲೆ ಯಾವಾಗ ಯಾವಾಗ ಆಗುತ್ತೆ. ಹಾಂ, ಮದುವೆ ಮಾಡ್ಕೊಳ್ಳಿ ಮೊದಲು. ಓಕೆ ವೀಕ್ಷಕರೇ, ಇನ್ನು ಲವ್ ಡೇ ಸಾವ್ಕಾರಂದು ಮತ್ತು ಲಕ್ಷ್ಮೀದು ಪ್ರತಿಯೊಬ್ಬರದ್ದು ನಡೆಯುತ್ತೆ. ಈ ಲವ್ ಡೇ ಹೆಂಗೆ ನಡೆಯುತ್ತೆ ಎಲ್ಲರೂ ವಾಚ್ ಮಾಡ್ತೀರಿ. ಆ, ಇವತ್ತು ಎಲ್ಲರಿಗೂ ಲವರ್ಸ್ ಡೇ ಶುಭಾಶಯಗಳು. ಯಾರ್ಯಾರು ಲವ್ ಮಾಡಿದ್ದೀರಾ, ಲವ್ ಮಾಡಿ ಮದುವೆ ಆಗಿದ್ದೀರಾ, ಆ, ಮತ್ತೆ ಯಾರ್ಯಾರು ಹುಡುಗಿ ಬ್ರೇಕಪ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾಳೆ, ಆ, ಅವರೆಲ್ಲ ಏನೇನು ಗಿಫ್ಟ್ ಕೊಟ್ಟಿದ್ರು ಎಲ್ಲ ಕಮೆಂಟ್ ಮಾಡ್ರಪ್ಪ. ಹಾಂ, ಯಾಕಂದರೆ ಏನು ಕಿತ್ಕೊಂಡು ಹೋಗಿದ್ದಾಳೆ, ಏನು ದೋಚ್ ಕೊಟ್ಟಿದ್ದಾಳೆ, ಅದೆಲ್ಲ ಕಮೆಂಟ್ ಮಾಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.